ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಕಲ್ಪಿಸಿ ಕೊಡಬೇಕು ಮಣ್ಣಿನೊಳಗೆ. ಅವಾಗ ಈ ಮಣ್ಣಿನೊಳಗೆ ಹಲವು ಹನ್ನೆರಡು ಥರದ ನಮ್ಮ ಪ್ರಾದೇಶಿಕ ಬೆಳೆಗಳು ಏಸು ಅದಾವಲ್ಲ ಎಲ್ಲ ನೀರಿಲ್ಲಾರ್ದೇ ಇಡೀ ಕೃಷಿ ಕ್ಷೇತ್ರವನ್ನೆಲ್ಲ ತೋಟ ಮಾಡಬಹುದು. ಯಾವ ನದಿ ಜೋಡಣೆ ಬೇಡ, ಕೆರೆ ಕಾಲುವೆ ಕಟ್ಟಡ ಬೇಡ, ಯಾವ ಕೆನಾಲ್ಗಳು ಬೇಡ, ಯಾವುದು ಪೈಪ್ಲೈನ್ ಬೇಡ. ಯಾರು ಮಳೆ ಬಂದ್ರೆ ಚಲೋ, ಮಳೆ ಬರಲಿಲ್ಲ ಅಂದ್ರೆ ಭಾಳ ಚಲೋ ಆಯ್ತು ಹೋಗ್ಲಿ ಎತ್ತ ಅನ್ನಂಗೆ ಇರಬೇಕು. ಹಂಗೆ ಮಾಡ್ಬೇಕಾದ್ರೆ ನಾವು ಭೂಮಿ ಆರೋಗ್ಯವನ್ನು ಕಾಪಾಡಬೇಕು, ಮಲ್ಚಿಂಗ್ ಮಾಡಬೇಕು, ಜೀವಾಮೃತ ಕೊಡಬೇಕು, ಆರ್ದ್ರತೆ ನೋಡಿ ಗಿಡದ ಹೊರಗೆ ದೂರಕ್ಕೆ ನೀರು ಕೊಡಬೇಕು. ಒಂದು ನೂರು ಲೀಟರ್ ನೀರು ಬಿಟ್ಟು ನಾವು ಬೆಳೆ ಮಾಡ್ತಿದ್ದೇವೆ ಅಂದ್ರೆ ಬರೀ ಎಂಟು ಲೀಟರ್ ನೀರು ಬಿಟ್ಟು ಗಿಸಿಂದ ಬೆಳೆ ಮಾಡ್ಬೇಕು ರೀ. ಈ ಎಂಬತ್ತು ತೊಂಬತ್ತೆರಡು ಪರ್ಸೆಂಟ್ ನೀರು ನಾವು ಹೆಚ್ಚಿಗೆ ಅಲ್ಲಿ ಎಲ್ಲಿ ಬೇಕು ಬ್ಯಾಡದಲ್ಲಿ ಬಿಡ್ಲಕತ್ತಿದ್ದೇವಲ್ಲ, ನೆಲ ಗಟ್ಟಿ ಆಗ್ತದೆ. ನೆಲ ಗಟ್ಟಿ ಆಯ್ತಂದ್ರೆ ಏರಿಯೇಷನ್ ಆಗೋದಿಲ್ಲ. ಫಿಫ್ಟಿ ಪರ್ಸೆಂಟ್ ತೇವಾಂಶ, ಫಿಫ್ಟಿ ಪರ್ಸೆಂಟ್ ಗಾಳಿ ಆಡುವಿಕೆ ಇರಬೇಕು. ಗಾಳಿ ಆಡಲಿಲ್ಲ, ತೇವಾಂಶ ಇಲ್ಲಪ್ಪ ಅಂತಂದ್ರೆ ಮಣ್ಣಿನ ಕಣ ಕಣಗಳ ನಡಬರ್ಕ ಗ್ಯಾಪ್ ಇರ್ತದೆ ರೀ. ಒಂದು ಒಂದು ಕಣಗಳ ಒಂದು ಮಣ್ಣಿನ ಕಣ ಒಂದು ಮಣ್ಣಿನ ಕಣಗಳ ನಡಬರ್ಕ ಗ್ಯಾಪ್ ಇರ್ತದೆ. ಅದು ಯಾಕೆ ಇರ್ತದಪ್ಪ ಅಂದ್ರೆ ತೇವಾಂಶ ಇರಬೇಕು, ಗಾಳಿ ಆಡಬೇಕು. ನಾವು ರಾಸಾಯನಿಕಗಳನ್ನ ಹಾಕಿ ಸೋಡಿಯಂ ನೀರು ಬಿಟ್ಟು ನೀರು ಬಿಟ್ಟು ನೀರು ಬಿಟ್ಟು ಆ ಗ್ಯಾಪನ್ನು ತುಂಬಿದೇವು ಅಂದ್ರೆ ನೆಲ ಗಟ್ಟಿ ಆಗ್ತದೆ. ನೆಲ ಗಟ್ಟಿ ಆಯ್ತಂದ್ರೆ ಏರಿಯೇಷನ್ ಆಗೋದಿಲ್ಲ. ಏರಿಯೇಷನ್ ಆಗ್ಲಾರ್ದಕ್ಕ ಎರೆಹುಳ ಇರುದಿಲ್ಲ, ಸೂಕ್ಷ್ಮಾಣು ಜೀವಿಗಳು ಇರುದಿಲ್ಲ, ಅಲ್ಲಿ ಮಲ್ಚಿಂಗ್ ಇರುದಿಲ್ಲ. ನಾವು ಯಾವುದೇ ಥರದ ಕಲ್ಚರವನ್ನ ಅಲ್ಲಿ ಉಪಯೋಗ ಮಾಡಿರಂಗಿಲ್ಲ. ಹಿಂಗಾಗಿ ನೆಲ ಗಟ್ಟಿ ಆಯ್ತಪ್ಪ ಅಂದ್ರೆ ಬೇರ್ ಕೊಯ್ತಾವ, ಬೇರ್ ಕೊಯ್ತಪ್ಪ ಅಂದ್ರೆ ಡೈಬ್ಯಾಕ್ ಬರ್ಲಕ್ಕ ಶುರು ಮಾಡ್ತಾವ.
ಈ ನಿಂಬೆ ಗಿಡಕ್ಕೆ ಭಾಳ ದಿವ್ಸದಿಂದ ನೀವು ನೀರೇ ಬಿಟ್ಟಿಲ್ಲತ್ರಿ.
ನೀರೇ ಬಿಡುವಂಗಿಲ್ರಿ ಇದಕ್ರಿ.
ಹಾಂ, ಎಷ್ಟು ದಿವ್ಸದಿಂದ ಬಿಟ್ಟು?
ಈಗ ನಾವು ಇಪ್ಪತ್ತು ವರ್ಷ ಆಯ್ತು ನಮ್ಮ ತೋಟದೊಳಗೆ ಐದು ಎಕರೆ ಆದಲ್ರಿ ಪೂರ್ಣ ಬಾಳಿ ಸಹಿತ ನಂಬರ್ ಒನ್ ಬೆಳೆದೀನ್ರಿ. ನಾ ನಿಮ್ಗೆ ಫೋಟೋ ತೋರಿಸ್ತೀನಿ.
ಹಾಂ ರೀ.
ನೀರಾಗ ನಿಂದ್ರಸಿದ್ರ ಊರಾಗ ನಿಂದ್ರಸ್ತದ ಬಾಳೆ ಅಂತ ಹೇಳ್ತಾರ. ಬಾಳೆ ಸಹಿತ ನೀರ್ ಇಲ್ಲಾರ್ದೆ ಬೆಳೆದಿದ್ದೇವ್ರಿ ನಾವು.
ಹಾಂ ಹಾಂ.
ಒಂದೂವರೆ ಇಂಚ್ ನೀರಾಗ್ರಿ ಇಪ್ಪತ್ತೇಳು ನೂರು ಬಾಳೆ ಗಿಡ, ಐದು ನಿಂಬೆ ಗಿಡ ರೀ, ಅರವತ್ತೈದು ತೆಂಗಿನ ಗಿಡಗಳು, ಇಷ್ಟೆಲ್ಲ ನೀರ್ ಬೆಳೆ ಒಂದೂವರೆ ಇಂಚಿನೊಳಗೆ ದಾಟ್ಸ್ಕೊಂಡ್ ಬಂದೀನ್ರಿ ನಾವು.
ಹಾಂ. ಏನಂದಿ?
ಹ್ಮ್ ಇಪ್ಪತ್ತೈದು ಬೋರ ಮೂರು ಬಾವಿ ಅದಾವ್ರಿ. ಹದಿನೆಂಟು ವರ್ಷ ಸಾಲಿ ಗಡ್ಡೆಕಿನ ತಂದು ಕುಡ್ದಿದ್ದೇವ್ರಿ.
ಹಾಂ.
ನೂರು ಟನ್ ಕಬ್ಬು ಬೆಳೆದೀನ್ರಿ ನೀರಿಲ್ಲಾರ್ದೆ.
ನೀರಿಲ್ಲ ರೀ.
ಇಡೀ ಜಗತ್ತಿಗೆ ಗೊತ್ತದ್ರಿ ನಮ್ಮ ಊರಾಗಂತ್ರಿ ಬಿಡ್ರಿ.
ಹಾಂ, ಅದೇ ಎಲ್ಲರಿಗೂ ಗೊತ್ತದ.
ಹಾ, ನೂರು ಟನ್ ಕಬ್ಬು ಬೆಳೆದೀನ್ರಿ. ನೂರು ಟನ್ ಕಬ್ಬು ಬೆಳೆದಿದ್ದೇವ್ರಿ ನಾವು ನೀರಿಲ್ಲಾರ್ದೆ.
ಇದು ಕಬ್ಬಿಂದ ಬಂದಿತ್ತಿರಿ ನಿಮ್ದು?
ಹ್ಮ್ ಮೂವತ್ತೊಂಬತ್ತು ವರ್ಷ ಕಬ್ಬು ಬೆಳೆದೀನ್ರಿ ಬೆಳೆದೀನ್ರಿ.
ಹಾಂ ರೀ, ಹಾಂ.
ಇದಕ್ಕೆ ತ
ಈ ಪುಡಿ ಹಾಕ್ತೀನ್ರಿ.
ಹಾಂ ರೀ.
ತೊಗರಿ ಕಟ್ಟಿಗೆ ಗೊಳೆ ಮಾಡುದ್ರಿ ಈ ವರ್ಷ ರೀ.
ಹ್ಞೂ.
ಡಿಗ್ಗಿ ಹಾಕುದು ಅದನ್ನ.
ಹಾಂ ರೀ.
ಅದು ಮಳೆಗಾಲದಾಗ ಎಲ್ಲ ಡಗ್ ಸತ್ತಂಗ ಆಗ್ತದ್ರಿ.
ಹಾಂ ರೀ.
ಮುಂದ ಇಬ್ಬನಿ ಬಿದ್ದು ಅದ್ರ ಡಗ್ ಸತ್ತಂಗ ಆಗ್ತದ್ರಿ.
ಹಾಂ.
ಒಂದ್ ತಾಸು ಟ್ರ್ಯಾಕ್ಟರ್ ತಿರ್ಗಾಡ್ಸದ್ರಿ ಆಯ್ತ್ರಿ, ಎಲ್ಲ ಸಣ್ಣ ಪುಡಿ ಆಗ್ತದ್ರಿ. ಅದೇ ರೀ ಇದು ಕಟ್ಟಿಗೆ ಚೂರ, ತೊಗರಿ ಹೊಟ್ಟ, ಕಡ್ಲಿ ಹೊಟ್ಟ, ಯಾರೇ ಸುಡ್ಲಕತ್ತಿದ್ರಪ್ಪ ಅಂದ್ರ ಗೋಧಿ ಹೊಟ್ರಿ, ಜ ಮೆಕ್ಕೆಜೋಳ ಬೆಂಡ ಸಿಕ್ಕಿ ರಾಶಿ ಮಾಡಿ ಸುಡ್ತಾರ್ರಿ ಮಂದ್ರಿ.
ಇದು ತಳಗ ಹಾಕಿದ್ರಿ. ಹ್ಞೂ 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 ಹ್ಞೂ.
ಏನ್ ಸುಡ್ತಾರ ಎಲ್ಲ ತಂದ್ ಹಾಕೀನಿ.
ಇದ್ರ ಬಡ್ಡಿಗೆ ರೀ.
ಈಗ ನಾ ಯಾಕೆ ಈಗ ಮಲ್ಚಿಂಗ್ ಈಗ ಕಡಿಮೆ ಕಾಣ್ಸಕತ್ತದ ಎಲ್ಲ ಕಾಣ್ಸಕತ್ತದ ಅಂದ್ರಿ, ಇವನ್ನೆಲ್ಲ ತೆಗದೀನ್ರಿ. ಆಚೆ ಕಡೆ ತೆಗೆದ್ ಮೆಕ್ಕೆಜೋಳ ಹಾಕಿನಿ.
ಹಾಂ.
ಈ ನರ್ಸರಿ ಮಗಲಾಗ ಒಂದ್ ನರ್ಸರಿ ಮಾಡ್ಬೇಕಂತ ಮಾಡೀನ್ರಿ.
ಹಾಂ ಹಾಂ.
ಅಗಿ ಸಾಲಲಾಗ್ಯಾವ್ರಿ.
ಹಾಂ.
ಇದನ್ನೆಲ್ಲ ದನಗಳದು ಗೂಟ ಮುಕ್ತ ಕಟ್ಟಿಗೆ ಮಾಡ್ಬೇಕಂತ ಹೇಳಿ ಕಡಿಲಕತ್ತೀನ್ರಿ.
ಹಾಂ.
ಗಿಡ ಎಲ್ಲ ಕಾಯಿ ಹೊರಗೆ ತೆಗ್ದೀನಿ.
ಗೋಟ ಮುಕ್ತ.
ಗೂಟ ಅಂದ್ರೆ ಗೂಟ ಇಲ್ಲಾರ್ದೆ ಕಟ್ ಹಾಕ್ಲಾರ್ದೆ ಸುಮ್ಮ ಹೊರಗೆ ತಿರ್ಗಾಡಂಗ ನೆಳ್ಳ ನೀರ ಒದಗಿಸುವ ಅಲ್ಲಿ
ಹಾಂ. ಹಾಂ. ಹಾಂ.
ದನಗಳಿಗೆ ರೀ.
ಮಾಡ್ಬೇಕಂತ ಹೇಳಿ ಕೆಲಸ ಚಾಲೂ ಅದ್ರಿ. ಅದಕ್ಕೆಲ್ಲ ಕಾಯಿ ಹರಿದ್ ತೆಗ್ದೀನಿ, ಮಲ್ಚಿಂಗ್ ಈಗ ಮಾಡೀನ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇನ್ನ ಇದ ಇನ್ನು.